ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಪಿಂಪಲ್ಗೆ ಒಂದು ಒಳ್ಳೆ ಮನೆಮದ್ದು ಬಗ್ಗೆ ತಿಳ್ಕೊಳ್ಳೋಣ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈಗಿನ ಜನ್ರೇಷನಲ್ಲಂತೂ ವಯಸ್ಸಿಗೆ ಬರ್ತಾ ಇರೋ ಹುಡುಗ ಹುಡುಗಿರಿಗೆಲ್ಲ ಈ ಪಿಂಪಲ್ಸ್ ಅನ್ನೋದು ಕಾಮನ್ ಆಗಿಬಿಟ್ಟಿದೆ. ಈ ಪಿಂಪಲ್ ಕೆಲವ್ರಿಗೆ ದೇಹದಲ್ಲಿ ಉಷ್ಣತೆ ಹೆಚ್ಚಾದಾಗ, ಇನ್ನು ಕೆಲವ್ರಿಗೆ ಹಾರ್ಮೋನ್ ಇನ್ಬ್ಯಾಲೆನ್ಸಿಂಗ್ ಆದಾಗ, ಆಯಿಲ್ ಐಟಮ್ ಜಾಸ್ತಿ ತಿಂದಾಗ, ಹಾಗೆ ಹುಡುಗಿಯರಿಗೆ ಪೀರಿಯಡ್ ಟೈಮ್ ಹಿಂದೆ ಮುಂದೆ ಪಿಂಪಲ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಕೆಲವ್ರಿಗೆ ಪಿಂಪಲ್ ಜಾಸ್ತಿನೂ ಆಗುತ್ತೆ, ಇನ್ನು ಕೆಲವ್ರಿಗೆ ಕಮ್ಮಿನೂ ಆಗುತ್ತೆ, ಇನ್ನು ಕೆಲವ್ರಿಗೆ ಆಗದೇನೂ ಇರಬಹುದು. ಈ ಪಿಂಪಲ್ ಅನ್ನೋದು ಒಂಥರ ನಮ್ಮ ಸೌಂದರ್ಯನ ಹದಗೆಡಿಸ್ಬಿಡುತ್ತೆ. ಈಗ ಈ ಪಿಂಪಲ್ಗೆ ಒಂದೊಳ್ಳೆ ಮನೆಮದ್ದು ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ದ್ರಾಕ್ಷಿ ಹಣ್ಣಿನ ಬಳಕೆ. ಈ ದ್ರಾಕ್ಷಿ ಹಣ್ಣಿನಲ್ಲಿರುವ ಔಷಧೀಯ ಗುಣಗಳು ಮೊಡವೆಗಳನ್ನು ನಿಯಂತ್ರಿಸುತ್ತವೆ, ಜೊತೆಗೆ ತ್ವಚೆಯ ಕಾಂತಿಯನ್ನು ಹೆಚ್ಚಿಸುತ್ತದೆ. ಇದನ್ನು ಯೂಸ್ ಮಾಡೋದು ಹೇಗೆ ಅಂದರೆ, ಒಂದು ನಾಲ್ಕರಿಂದ ಐದು ದ್ರಾಕ್ಷಿ ಹಣ್ಣುಗಳನ್ನು ತೆಗೆದುಕೊಂಡು ಮಧ್ಯಭಾಗದಲ್ಲಿ ಕತ್ತರಿಸಿ ಇದನ್ನು ಮುಖದ ಮೇಲೆ ಇಟ್ಟು ಮಸಾಜ್ ಮಾಡಬೇಕು. ಮಸಾಜ್ ಮಾಡಿದ ನಂತರ ಹದಿನೈದರಿಂದ ಇಪ್ಪತ್ತು ನಿಮಿಷ ಆರಲು ಬಿಟ್ಟು ತಣ್ಣೀರಿನಿಂದ ತೊಳೆಯಬೇಕು. ಹೀಗೆ ಪ್ರತಿನಿತ್ಯ ಮಾಡುವುದರಿಂದ ನಿಮ್ಮ ಮೊಡವೆಗಳು ಕಾಲಕ್ರಮೇಣ ಕಡಿಮೆಯಾಗುತ್ತಾ ಬರುತ್ತವೆ. ನೆಕ್ಸ್ಟ್ ಮನೆಮದ್ದು ಸೌತೆಕಾಯಿ ಮಾಸ್ಕ್. ಒಂದು ಸೌತೆಕಾಯಿಯನ್ನು ತೆಗೆದುಕೊಂಡು ಸಿಪ್ಪೆಯನ್ನು ತೆಗೆದು ಮೃದುವಾಗಿ ಪೇಸ್ಟ್ ತಯಾರಿಸಿಕೊಳ್ಳಿ. ಇದಕ್ಕೆ ಸ್ವಲ್ಪ ಮೊಸರು ಹಾಗೂ ನಿಂಬೆ ರಸ ಮಿಶ್ರಣ ಮಾಡಿ. ಈ ಪೇಸ್ಟನ್ನು ನಿಮ್ಮ ಮುಖಕ್ಕೆ ಹಚ್ಚಿಕೊಂಡು ಮೂವತ್ತು ನಿಮಿಷಗಳ ನಂತರ ಬಿಟ್ಟು ತಣ್ಣೀರಿನಿಂದ ತೊಳೆಯಬೇಕು. ಈ ಥರ ಮಾಡೋದ್ರಿಂದನೂ ಮೊಡವೆಗಳು ಕಮ್ಮಿಯಾಗುತ್ತಾ ಬರುತ್ತೆ. ನೆಕ್ಸ್ಟ್ ಜೇನುತುಪ್ಪದ ಮಾಸ್ಕ್. ಈ ಜೇನುತುಪ್ಪಕ್ಕೆ ಮೊಡವೆಗಳಿಗೆ ಆಳದಿಂದ ಚಿಕಿತ್ಸೆ ನೀಡುವ ಗುಣ ಹೊಂದಿದೆ. ಈ ಜೇನುತುಪ್ಪಕ್ಕೆ ಸ್ವಲ್ಪ ಟೊಮೆಟೊ ರಸವನ್ನು ಮಿಕ್ಸ್ ಮಾಡಿ ಮಿಶ್ರಣ ಮಾಡಿ. ಈ ಪೇಸ್ಟನ್ನು ನಿಮ್ಮ ಮುಖಕ್ಕೆ ಹಚ್ಚಿ ಮೂವತ್ತು ನಿಮಿಷಗಳ ನಂತರ ಬಿಟ್ಟು ತಣ್ಣೀರಿನಿಂದ ವಾಶ್ ಮಾಡಿ. ಈ ಮಿಶ್ರಣವನ್ನು ನಿಮ್ಮ ಮುಖಕ್ಕೆ ಪ್ರತಿನಿತ್ಯ ಹಚ್ಚುವುದರಿಂದ ಮೊಡವೆಗಳು ಕಡಿಮೆಯಾಗುತ್ತದೆ ಹಾಗೂ ಮುಖದಲ್ಲಿರುವ ರಂಧ್ರಗಳು ಮುಚ್ಚುತ್ತವೆ. ನೆಕ್ಸ್ಟ್ ನಿಂಬೆ ಮತ್ತು ಮೊಟ್ಟೆಯ ಫೇಸ್ ಪ್ಯಾಕ್. ನಿಂಬೆ ಮತ್ತು ಮೊಟ್ಟೆ ಒಂದು ಒಳ್ಳೆಯ ಪ್ರೋಟೀನ್ಗಳನ್ನು ಒಳಗೊಂಡಿದೆ. ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ಅದರಲ್ಲಿ ಅರ್ಧ ಭಾಗ ಕಟ್ ಮಾಡಿ ಅರ್ಧ ಭಾಗದ ನಿಂಬೆಹಣ್ಣಿನ ರಸವನ್ನು ಒಂದು ಬೌಲ್ಗೆ ಹಾಕಿಕೊಳ್ಳಿ. ಈ ಬೌಲ್ಗೆ ಒಂದು ಮೊಟ್ಟೆಯ ಬಿಳಿ ಭಾಗವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಬೇಕು. ಈ ಮಿಶ್ರಣವನ್ನು ನೀವು ರಾತ್ರಿ ಮಲಗುವಾಗ ಹಚ್ಚಿಕೊಂಡು ಮಲಗಿ ಬೆಳಗ್ಗೆ ಎದ್ದ ನಂತರ ತಣ್ಣೀರಿನಿಂದ ತೊಳೆಯಿರಿ. ಇದನ್ನು ವಾರದಲ್ಲಿ ಎರಡು ಬಾರಿ ಮಾಡುವುದರಿಂದ ನಿಮ್ಮ ಮೊಡವೆಗಳು ಕಡಿಮೆಯಾಗುತ್ತಾ ಬರುತ್ತೆ. ನೆಕ್ಸ್ಟ್ ಅರಿಶಿಣದ ಫೇಸ್ ಪ್ಯಾಕ್. ಪುರಾತನ ಕಾಲದಿಂದಲೂ ಸೌಂದರ್ಯವರ್ಧಕಗಳಲ್ಲಿ ಈ ಅರಿಶಿಣವನ್ನು ತುಂಬ ಬಳಕೆ ಮಾಡ್ತಾರೆ. ಅರ್ಧ ಕಪ್ ಕಡಲೆ ಹಿಟ್ಟಿಗೆ ಟೂ ಚಮಚ ಅರಿಶಿಣದ ಪುಡಿ ಹಾಗೂ ಟೂ ಚಮಚ ಶ್ರೀಗಂಧದ ಪುಡಿ, ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ, ಹಾಗೂ ಸ್ವಲ್ಪ ನೀರು ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಒಂದು ಪೇಸ್ಟ್ ತಯಾರಿಸಿಕೊಳ್ಳಿ. ಈ ಪೇಸ್ಟನ್ನು ನಿಮ್ಮ ಮುಖಕ್ಕೆ ಹಚ್ಚಿ ಐದರಿಂದ ಹತ್ತು ನಿಮಿಷ ಬಿಟ್ಟು ಮೃದುವಾಗಿ ಮಸಾಜ್ ಮಾಡಿ. ಮಸಾಜ್ ಮಾಡಿದ ನಂತರ ಬೆಚ್ಚಗಿನ ನೀರಿನಿಂದ ತೊಳೆದುಕೊಳ್ಳಿ. ಅರಿಶಿಣ ಮತ್ತು ಕಡಲೆ ಹಿಟ್ಟಿನಲ್ಲಿ ಕಪ್ಪು ಕಲೆಗಳನ್ನು ಕಡಿಮೆ ಮಾಡುವ ಗುಣವಿದ್ದು, ಈ ಪೇಸ್ಟನ್ನು ವಾರಕ್ಕೊಮ್ಮೆ ಯೂಸ್ ಮಾಡೋದ್ರಿಂದ ನಿಧಾನವಾಗಿ ಪಿಂಪಲ್ ಕಡಿಮೆಯಾಗುತ್ತೆ. ನೆಕ್ಸ್ಟ್ ಮುಲ್ತಾನಿ ಮಟ್ಟಿ ಫೇಸ್ ಪ್ಯಾಕ್. ಎರಡು ಸ್ಪೂನ್ ಮುಲ್ತಾನಿ ಮಟ್ಟಿಗೆ ಒಂದು ಸ್ಪೂನ್ ರೋಸ್ ವಾಟರನ್ನು ಹಾಕಿ ಒಂದು ಪೇಸ್ಟ್ ತಯಾರಿಸಿಕೊಳ್ಳಿ. ಈ ಪೇಸ್ಟನ್ನು ಪ್ರತಿನಿತ್ಯ ಬೆಳಗ್ಗೆ ಅಥವಾ ಸಂಜೆ ನಿಮ್ಮ ಮುಖಕ್ಕೆ ಹಚ್ಚಿಕೊಂಡು ಬೆಚ್ಚಗಿನ ಬಿಸಿ ನೀರಿನಿಂದ ತೊಳೆಯಿರಿ. ಈ ಮುಲ್ತಾನಿ ಮಟ್ಟಿಯಲ್ಲಿ ಎಣ್ಣೆಯನ್ನು ಹೀರಿಕೊಳ್ಳುವ ಗುಣವಿದ್ದು, ಇದು ಆಯಿಲ್ ಸ್ಕಿನ್ನವ್ರಿಗೆ ತುಂಬ ಉಪಯುಕ್ತವಾಗಿದೆ ಹಾಗೂ ಕಲೆಗಳನ್ನು ಕಡಿಮೆ ಮಾಡುವುದರ ಜೊತೆಗೆ ಇದರಲ್ಲಿ ಮುಖದಲ್ಲಿರುವ ರಂಧ್ರಗಳನ್ನು ಮುಚ್ಚುವ ಗುಣವಿದೆ. ಈ ಫೇಸ್ ಪ್ಯಾಕನ್ನು ಪ್ರತಿನಿತ್ಯ ಬೆಳಗ್ಗೆ ಅಥವಾ ಸಂಜೆ ಯೂಸ್ ಮಾಡೋದ್ರಿಂದ ಒಂದು ವಾರದೊಳಗೆ ಮೊಡವೆಗಳು ಸಂಪೂರ್ಣವಾಗಿ ಗುಣವಾಗ್ತವೆ. ನಿಮ್ಮ ಮುಖಕ್ಕೆ ಯಾವುದೇ ಥರ ಫೇಸ್ ಪ್ಯಾಕ್ ಯೂಸ್ ಮಾಡಿದ್ಮೇಲೆ ಅಲೋವೆರಾ ಜೆಲ್ ಅಥವಾ ಮಾಯ್ಶ್ಚರೈಸರ್ ಯೂಸ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನಿತರ ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.